ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ ಕಾರ್ಯಕ್ರಮ ಪ್ರಸವ ನಂತರದ ಆರೈಕೆ ಯಾವ ನಿಟ್ಟಿನಲ್ಲಿ ಸಾಗಬೇಕು, ಶಿಶುವಿಗೆ ಹಾಗೂ ತಾಯಿಗೆ ಯಾವ ರೀತಿಯಾದಂತಹ ಪೂರಕವಾದ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಬೇಕು, ಗರ್ಭ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಶಾಸ್ತ್ರ ಸಂಪ್ರದಾಯಗಳು ಸಂಸ್ಕಾರವಂತ ಪರಿಗಣಿಸಲಾಗುತ್ತೆ, ಇದರ ಪ್ರಾಮುಖ್ಯತೆ ಏನು, ಈ ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತಿದ್ವಿ. ಗುಣಗಳ ಮೌಲ್ಯವರ್ಧನೆಗೆ ಬೇಕಾಗಿರುವಂತಹ ಸಕಲ ಸಂಸ್ಕಾರಗಳ ಒಂದು ರೂಪುರೇಷೆಯನ್ನ ಈ ಕಾರ್ಯಕ್ರಮದಲ್ಲಿ ಹಂತ ಹಂತವಾಗಿ ತಿಳಿಸ್ಕೊಡ್ಲಾಗ್ತಿದೆ. ಇಂದು ಕೂಡ ಈ ನಿಟ್ಟಿನಲ್ಲಿ ಸ್ತನ್ಯಪಾನದ ವೈಶಿಷ್ಟ್ಯತೆಯನ್ನ ತಿಳಿಸ್ಕೊಡುವಂತಹ ಕಡೆ ನಮ್ಮ ಈ ಒಂದು ಕಾರ್ಯಕ್ರಮ ಸಾಗಲಿದೆ. ಕಾರ್ಯಕ್ರಮಕ್ಕೆ ಎಲ್ಲರೊಂದಿಗೆ ಮಾಹಿತಿ ಹಾಗೂ ಮಾರ್ಗದರ್ಶನವನ್ನ ಹಂಚಿಕೊಳ್ಳಲು ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಆಗಮಿಸಿದರೆ ಬನ್ನಿ ಬರಮಾಡಿಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ಏನೆಲ್ಲ ಒಂದು ವೈಶಿಷ್ಟ್ಯತೆಯನ್ನ ಸ್ತನ್ಯಪಾನದ ಒಂದು ಆಯಾಮದಲ್ಲಿ ನೋಡೋದಾದ್ರೆ ಮಗುವಿಗೆ ಇದರಿಂದ ಏನೆಲ್ಲ ಸಿಗುತ್ತೆ, ಪೋಷಣೆಯ ಆಯಾಮದಲ್ಲಿರಬಹುದು ಹಾಗೂ ಮಾನಸಿಕ ಒಂದು ಆ ಒಂದು ಸಿದ್ಧತೆ ಅಥವಾ ಒಂದು ಪ್ರಿಪರೇಷನ್ ಮಗುವಿಗೆ ಹೇಗೆ ರೂಪಾಂತರ ಆಗುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿ ತಿಳಿಸ್ಕೊಡಿ.
ಸೊ ಇವಾಗ ನಮ್ಮಲ್ಲಿ ಗರ್ಭ ಸಂಸ್ಕಾರ ನಮ್ದು ಇವತ್ ಈ ಒಂದು ಎಪಿಸೋಡ್ಸಲ್ಲಿ ನಾವು ಸಂಸ್ಕಾರ ಅಂತ ನೋಡಿದಾಗ ನಾವು ಪ್ರತಿ ಸಲ ಒಂದೊಂದು ಡೆಫಿನೇಷನ್ ನಾವು ನೋಡ್ತಾ ಬಂದಿದ್ದೀವಿ. ಸೊ ಇದು ಈ ಗರ್ಭ ಸಂಸ್ಕಾರದಲ್ಲೇ ಇನ್ನೇನು ಏನೋ ಒಂದು ಪಾರ್ಟ್ ಬರ್ತಕ್ಕಂಥದ್ದು ಈ ಸ್ತನ್ಯಪಾನ ಅಥವಾ ಬ್ರೆಸ್ಟ್ ಫೀಡಿಂಗ್ ಅಂತ ನಾವು ಏನು ಹೇಳ್ತೀವೋ. ಸೊ ಈ this is giving of like ಹೇಗೆ ನಾವು ಒಂದು ಗರ್ಭದ ಒಂದು ಮಾನಸಿಕತೆ ಅಥವಾ ಮನಸ್ಸನ್ನ ಆ ಸಂಸ್ಕಾರನ ಕೊಟ್ಟು ಅದಕ್ಕೆ ಒಂದು ಒಳ್ಳೆ ವ್ಯಕ್ತಿಯಾಗಿ ಮಾಡಿ ಹಾಗೆ ಅದು ಜಗ್ ಜಗತ್ತಿಗೆ ಉಪಯೋಗ ಆಗೋ ಥರ ಒಂದು ವ್ಯಕ್ತಿತ್ವವನ್ನ ತರಕ್ಕೆ ಗರ್ಭ ಸಂಸ್ಕಾರ ಒಂದು ಅಡಿಪಾಯ ಆಗುತ್ತೆ ನೀವು ಹೇಳಿದ ಥರ. ಅದೇ ರೀತಿಯಲ್ಲಿ ಈ ಒಂದು ಬ್ರೆಸ್ಟ್ ಫೀಡಿಂಗ್ ಅಥವಾ ಏನು ಹೇಳ್ತೀವಲ್ಲ, ಇದು ಆ ಒಂದು ಸ್ಕಂದ ಪುರಾಣದಲ್ಲಿ ಒಂದು ಶ್ಲೋಕ ಇದೆ, ನಾಸ್ತಿ ಮಾತೃಸಮಂ ಛಾಯ. ಅಂದ್ರೆ ತಾಯಿ ತರ ಒಂದು ಶ್ಯಾಡೋ ಅಥವಾ ಒಂದನ್ನ ಶೆಲ್ಟರ್ನ ಕೊಡುವ ಒಂದು ವಸ್ತು ಇನ್ಯಾವುದೂ ಇಲ್ಲ. ಸೊ mother ನ ಒಂದು ಇಂಪಾರ್ಟೆನ್ಸ್ ಹೇಳೋದ್ರಲ್ಲಿ ಅದು ಒಂದು ಬರುತ್ತೆ. ಎರಡನೇದು ನಾಸ್ತಿ ಮಾತೃ ಸಮಂ ಗತಿಹಿ. ಸೊ ತಾಯಿ ತರ ಯಾರೇ ಒಂದು ರೀತಿಯಲ್ಲಿ ಒಂದು ಶೆಲ್ಟರ್ನ ಕೊಡಲ್ಲ ಅಥವಾ ಪ್ರೊಟೆಕ್ಷನ್ನ ಮಾಡೋರು ಇನ್ಯಾರೂ ಇರಲ್ಲ. ಮೂರನೇದು ನಾಸ್ತಿ ಮಾತೃ ಸಮಂ ತ್ರಾಣ. There is no ಒಂಥರ ಲೈಫ್ನ ಪ್ರೊಟೆಕ್ಟ್ ಮಾಡೋದಾಗ್ಲಿ ಅಥವಾ ಒಂದು ರೀತಿಯಲ್ಲಿ ಯಾವುದೇ ರೀತಿ ತೊಂದರೆಗಳಾಗದೇ ಇರೋ ಥರ ನೋಡ್ಕೊಳ್ಳೋದು ತಾಯಿ. ಹಾಗೆ ನಾಲ್ಕನೇದು ನಾಸ್ತಿ ಮಾತೃ ಸಮಂ ಪ್ರಾಪ. ಅಂದರೆ there is no life giver like a mother. So ಈ ಒಂದು ತಾಯಿಯ ಒಂದು ಒಂದು ತಾಯಿ mother ಅಂತ ಯಾವಾಗ ಒಂದು ಹೇಗೆ ಒಂದು ಮಗು ಹುಟ್ಟತ್ತೋ ಅವಾಗಲೇ ಒಂದು ತಾಯಿ ಕೂಡ ಹುಟ್ಟುತ್ತಾಳೆ ಜೊತೆಗೆ. ಸೊ ತಾಯಿಯ ಒಂದು ಸ್ಥಾನವನ್ನ ಕೊಡ್ತಕ್ಕಂಥದ್ದು ತುಂಬಾನೇ ಅದು it is a very important ಮತ್ತೆ ತುಂಬಾನೇ ವೈಟಲ್ ಆಗಿರ್ತಕ್ಕಂಥ ಒಂದು ಪೊಸಿಷನ್ ಅದು. ಯಾಕಂದ್ರೆ ಒಂದು ಮಗುವಿಗೆ ಜನನ ಕೊಟ್ಟಿದೆ, ಆ ಪ್ರಾಣನು ಕೊಟ್ ಆಶ್ರಯವನ್ನು
ಸೊ ಪ್ರಾಣದ ಜೊತೆಗೆ ತ್ರಾಣವನ್ನು ತುಂಬುವ, ಆಶ್ರಯವನ್ನ ನೀಡಿ ಪೋಷಣೆಯನ್ನು ನೀಡುವಂಥ ತಾಯಿ. ಸೊ ಅದೊಂದು ಇರ್ರಿಪ್ಲೇಸಬಲ್ ಲೈಫ್ ಫೋರ್ಸ್.
ತಾಯಿ ಇರ್ರೆಫ್ ಹೌದು, irreplaceable like you told. So ಈ ಒಂದು ಮಾತೃ ಸ್ಥಾನಕ್ಕೆ ಇನ್ಮತ್ತಷ್ಟು ಅದಕ್ಕೆ ಜೀವ ತುಂಬೋದು ಈ ಸ್ತನ್ಯಪಾನ, because that becomes the first food ಅಥವಾ the first intake that the baby does. So ಇದು ನಮ್ಮ ವೇದಗಳಲ್ಲೂ ಇದೆ, ಪುರಾಣಗಳಲ್ಲೂ ಇದೆ. ಆ ಒಂದು ಸ್ತನ್ಯಪಾನನ ಏನು ಒಂದು ಹೌದೇ ಅದನ್ನ ಹೇಗೆ ಒಂದು ಸಿಮಿಲಿ ಕೊಡ್ತಾರೆ ಅಂದ್ರೆ, a pot full of nectar ಅಥವಾ ಕಲಶ ತುಂಬ ಒಂದು ಅಮೃತ ಹೇಗೆ ತುಂಬಿರುತ್ತೋ ಸ್ತನ್ಯಪಾನ ಒಂದು ಆ ಅಮೃತವನ್ನ ಜೀವ ಒಂದು ಕೊಡೋ ಥರ ಒಂದು ಆ ಒಂದು ಸಿಮಿಲಿನ ಕೊಡ್ತಾರೆ ಆಚಾರ್ಯಗಳು. ಸೊ ಈ ಸ್ತನ್ಯಪಾನ ಅನ್ನೋದು ಅಷ್ಟು ಮಹತ್ವ ಇರ್ತಕ್ಕಂಥದ್ದು. ಸೊ ಒಂದು ಆ ಮಗುವಿಗೆ ಜನನ ಕೊಟ್ಟಿದ ಮೇಲೆ ಅದಕ್ಕೆ ಆ ಫಸ್ಟ್ ಒನ್ ಅವರ್ನ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಈ ಒಂದು ಸಮಯದಲ್ಲಿ ಮಗುವಿಗೆ ಸ್ತನ್ಯಪಾನ ಕೊಡೋದು ತುಂಬಾನೇ ಅತಿ ಅಗತ್ಯವಾಗತ್ತೆ. It becomes very important. ನಮ್ಮ ದೇಶದಲ್ಲೇ ನಾವು ಇನ್ಸಿಡೆನ್ಸ್ನ ನೋಡೋಕ್ ಆದ್ರೆ almost sixty three to sixty five percent ಅಷ್ಟು ಈ ಗೋಲ್ಡನ್ ಅವರಲ್ಲೇ ಫೀಡಿಂಗ್ ನಡೆಯುತ್ತೆ. ಬಟ್ ಮಿಕ್ಕಿದಷ್ಟು percent it is yet a sad part that ಆ ಗೋಲ್ಡನ್ ಅವರಲ್ಲಿ they are not able to feed the baby. So ಈ ಒಂದು ನಾವು ಏನು ಹೇಳ್ತೀವಲ್ಲ, the first feed that is given to the baby, it is very important ಅಂತ ನಮ್ಮಲ್ಲಿ ಅನೇಕ ಬೇರೆ ಉಲ್ಲೇಖಗಳು ಇದೆ, ಔಷಧಿಗಳನ್ನು ಕೊಡೋದು ಇದೆ.
ಹ್ಮ್ ಹ್ಮ್
ಲೇಖನ ಕರ್ಮ ಅಥವಾ ಲೇಹನ ಕರ್ಮ ಅಂತ ಏನು ಹೇಳ್ತೀವಿ, ಇವಾಗ ನಾನು ನಿಮಗೆ ಹಿಂದಿನ ಎಪಿಸೋಡಲ್ಲಿ ಹೇಳ್ತಿದ್ದೆ, ಸುವರ್ಣ ಅಥವಾ ಗೋಲ್ಡನ್ನ ನೀರಲ್ಲಿ ಅದು ಅದನ್ನ ತೇಯ್ದ್ಬಿಟ್ಟು ನೆಕ್ಸೋದಾಗ್ಲಿ ಅಥವಾ ತುಪ್ಪ ಮತ್ತು ಜೇನುತುಪ್ಪದಲ್ಲಿ ಅದನ್ನ ಅರ್ದ್ಬಿಟ್ಟು ಅದನ್ನ ಕೊಡೋದಾಗ್ಲಿ.
ತೆಗೆದ್ಬಿಟ್ಟು ಹಾ
ಸೊ ಇದ್ರ ಜೊತೆಗೆ it is very important that breast feeding is initiated. So ಈ ಸ್ತನ್ಯಪಾನನ ಆಯುರ್ವೇದದಲ್ಲೇ ಇವಾಗ ನಮ್ಮ ಒಂದು ಮಕ್ಕಳನ್ನ ಅಥವಾ ಲೈಫ್ ಸ್ಪ್ಯಾನನ್ನ ಡಿವೈಡ್ ಮಾಡೋ ಒಂದು ಇದರಲ್ಲಿ they have divided the stages of you know ಚೈಲ್ಡ್ಹುಡಲ್ಲಿ ಕ್ಷೀರದ, ಕ್ಷೀರ ಅನ್ನದ, ಹಾಗೆ ಅನ್ನದ ಅಂತ.
ಹಾ
ಸೊ ಕ್ಷೀರದ ಅಂದರೆ ಒಂದು ಮಗು ಹುಟ್ಟಿದ ನಂತರ ಆರು ತಿಂಗಳದವರೆಗೂ ಅದು ಬರೀ ಕ್ಷೀರ ಅಥವಾ ಹಾಲಿನ ಮೇಲೆ ಸಸ್ಟೇನ್ ಆಗ್ತಿದೆ ಅಥವಾ it depends upon the mother's milk. So ಇದನ್ನ ಒಂದು ಡಿಪಿಕ್ಟ್ ಮಾಡೋಕ್ಕೆ ಕ್ಷೀರದ ಅಂತ ಒಂದು ಹೆಸರು ಹೇಳ್ತಾರೆ. ಹಾಗೆ ಸಿಕ್ಸ್ ಮಂತ್ಸ್ ಇಂದ ಟೂ ಇಯರ್ಸ್ವರೆಗೂ ಕ್ಷೀರ ಅನ್ನದ ಅಂದ್ರೆ it is yet dependent on the milk plus ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ solid food ಎಲ್ಲ ಶುರು ಆಗಿರುತ್ತೆ.
mother's milk, solid food, semi solid food, ಹಾ
ಸೊ ಅದಾದ್ಮೇಲೆ ನಂತರ ಬರ್ತಕ್ಕಂಥ ಸ್ಟೇಜು ಅನ್ನದ, where it can depend itself on rice ಅಥವಾ ಏನ ಫುಡ್, ಬೇಸಿಕ್ ಫುಡ್.
ರೆಗ್ಯುಲರ್ ಫುಡ್. ಹಾ
ಸೊ ಇದನ್ನ ayurveda ಅನೇಕ ವರ್ಷಗಳ ಹಿಂದೆನೆ ಇದ್ರದ್ ಬಗ್ಗೆ ಆಗ್ಲೇ ಮಾಹಿತಿಯನ್ನ ಕೊಟ್ಟಿದೆ. ಸೊ ಇತ್ತೀಚಿನ ದಿನದಲ್ಲಿ ನಾವು ನೋಡಿದೀವಿ, ನೈನ್ಟೀನ್ ನೈಂಟಿ ಟೂ ಇಂದ ಡಬ್ಲ್ಯೂ ಎಚ್ ಒ ಮೂಲಕ ಎಲ್ಲ ಒಂದು ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಅವೇರ್ನೆಸ್ನ ಇವಾಗ ಜಾಗೃತಿ ಮಾಡಿಸ್ತಾ ಇದ್ದಾರೆ. ಸೊ ಆಗಸ್ಟಿನ ಫಸ್ಟ್ ವೀಕಲ್ಲಿ ನಾವು ಈ ಬ್ರೆಸ್ಟ್ ಫೀಡಿಂಗ್ ವೀಕ್ ಅಂತ ಒಂದು ಸೆಲೆಬ್ರೇಟ್ ಮಾಡ್ತೀವಿ, where importance promotion is given. But ಆಯುರ್ವೇದದಲ್ಲಿ ಮೊದಲಿಂದಾನೆ ಈ ಒಂದು six months is exclusively for breast feeding.
ಹ್ಮ್ Hmm hmm
So ಇದನ್ನ ಡಿವಿಯೇಟ್ ಮಾಡೋ ಥರದ್ದು ಆಕ್ಟಿವಿಟೀಸ್ನ ಮಾಡದೇ ಇರೋದಕ್ಕೆ ಇಂಪಾರ್ಟೆನ್ಸ್ ಮೊದಲಿಂದಾನೂ ಕೊಟ್ಟಿದ್ದಾರೆ. ಹೇಗೆ ಆಯುರ್ವೇದದಲ್ಲಿ ಇದ್ರದ್ ಬಗ್ಗೆ ಕೆಲವುದು ಸ್ಟ್ರಿಂಜೆಂಟ್ ಆಗಿ ಕೆಲವು ರೂಲ್ಸ್ ಅನ್ನು ಹೇಳ್ತಾರೋ ಹಾಗೆ ಇದನ್ನ ಫುಲ್ ಫ್ಲೆಜ್ಡ್ ಆಗಿ ಟು ಫೀಲ್ ವೆರಿ ಹೋಲ್ಸಮ್ ಇದನ್ನ ಮಾಡಲೇಬೇಕು ಅನ್ನೋ ಒಂದು ಆಕ್ಟಿವಿಟಿಯಲ್ಲಿ ಸ್ತನ್ಯಪಾನದ ಬಗ್ಗೆ ಇದ್ರದ್ದು ಇನಿಸಿಯೇಷನ್ ಈ ಒಂದು ಟೈಮಿಂದಾನೇ ಶುರು ಮಾಡೋಕ್ಕೆ ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಹ್ಮ್ ಮಾಡಲೇಬೇಕು. ಓಕೆ, ಈ ಒಂದು ಟ್ವೆಂಟಿ ಫೋರ್ ಅವರ್ ಅಥವಾ ಗೋಲ್ಡನ್ ಅವರ್ ಏನಿರುತ್ತೆ, ಮೊದಲ ಒಂದು ಗಂಟೆ, ಆ ಒಂದು ಸಮಯದಲ್ಲಿ ಯಾವ ರೀತಿಯಾದಂತಹ ಒಂದು ಬದಲಾವಣೆಗಳು ತಾಯಿಯಲ್ಲಿ ಆದ್ರೆ ಆ ಕೊಲಾಸ್ಟ್ರಮ್ ರಿಚ್ ಮಿಲ್ಕ್ ನಮಗೆ ಸಿಗುತ್ತೆ?
ಹ್ಮ್ ಸೊ ಇವಾಗ ಸ್ತನ್ಯಪಾನ ಅಥವಾ ಹಾಲು ಶುರು ಆಗಬೇಕು ಅನ್ನೋದು ಮೊದಲನೇದು the most important ಬೇಕಾಗಿರೋದು ಆ suckling reflex from the baby.
ಹಾ
ಆ ಮಗುವಿನ ಒಂದು ಥಾಟ್ ಆಗಲಿ, ವಾತ್ಸಲ್ಯ ಆಗಲಿ, ಟಚ್ ಆಗಲಿ, ಸೌಂಡ್ ಆಗಲಿ, all of these are initiating ಅಥವಾ ಅದು ಒಂದು ಆ ಮಿಲ್ಕ್ ಪ್ರೊಡಕ್ಷನ್ನ ಶುರು ಮಾಡುವ ಕೆಲವು ಇನ್ಸ್ಟಿಂಕ್ಟ್ಸ್ ಅಥವಾ they are the stimuli for the ಬೇಕಾಗಿರೋ ಮಿಲ್ಕ್ ಪ್ರೊಡಕ್ಷನ್ ರೆಸ್ಪಾನ್ಸಿಗೆ they are the basic stimuli.
ಹಾ
So ಆ suckling reflex which comes from the baby, especially just after the delivery, ಡೆಲಿವರಿಯ ನಂತರ ಸಾಕಷ್ಟು ಮಟ್ಟಿಗೆ ಬದಲಾವಣೆಗಳು ಕಾಣಿಸ್ಕೊಂಡಿರುತ್ತೆ. ದೈಹಿಕವಾಗಿ ಅವರಿಗೆ ಒಂದು ಯೂಟ್ರಸ್ಸು ಮತ್ತೆ ಏನು it would have just push the baby, placenta ಎಲ್ಲ ಬಂದಿರುತ್ತೆ. ಈ ಒಂದು ಸಮಯದಲ್ಲಿ when she is almost relaxing, it is a good time within one hour ಅಂತ ಅದಕ್ಕೆ ಅದನ್ನು ಹೇಳೋದು.
hmm
ಈ ಒನ್ ಅವರಲ್ಲಿ ಬರ್ತಕ್ಕಂಥ ಒಂದು ಸ್ತನ್ಯಪಾನ ಏನಿದೆ, it might not be you know like the way the milk production comes after say about a week.
Hmm
So ಇದನ್ನ ಫಸ್ಟ್ ಒಂದು ಬರೋದನ್ನ ಕೊಲೆಸ್ಟ್ರಮ್ ಅಂತ ನಾವು ಏನು ಹೇಳ್ತೀವಲ್ಲ, ಗೋಲ್ಡನ್ ಡ್ರಾಪ್ಸ್ ಅಗೇನ್, ಇದು ಗೋಲ್ಡನ್ ಎಲೆಕ್ಸರ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸೊ ಈ ಒಂದು ಕೊಲೆಸ್ಟ್ರಮ್ ಏನಿದೆ ಇದು ಇನಿಷಿಯೇಟ್ ಆಗ್ತಕ್ಕಂಥದ್ದು. ಆಯುರ್ವೇದದ ಪ್ರಕಾರ ನಾವು ಫಸ್ಟ್ ಮಿಲ್ಕ್ ಪ್ರೊಡಕ್ಷನ್ ಕೊಡುವ ಒಂದು ಕೆಲವು ಸಿದ್ಧಾಂತಗಳು ಅಥವಾ there is few principles. One is having being very alert, ಆ ಮಗುವಿಗೆ ಸ್ತನ್ಯಪಾನನ ಕೊಡ್ತಾ ಇರೋದು. So keeping the mind very peaceful, very much attached to the baby, very much concerned, being careful so that uh, mind is not diverted.
hmm
Right ಬ್ರೆಸ್ಟನ್ನ ಮೊದಲನೇದಾಗಿ ಫೀಡಿಂಗ್ ಕೊಡೋದು, facing towards the east. So ಇದು ನಮ್ಮ ಆಚಾರ್ಯಗಳು ಅದನ್ನು ಸ್ಪೆಸಿಫೈ ಮಾಡಿ ಹೇಳ್ತಾರೆ.
ಹ್ಮ್
ಸೊ ಇತ್ತೀಚೆಗೆ ನಾವು ನೋಡಿದ್ದೀವಿ ಕೆಲವು ಸಲ because of reasons, ಇವಾಗ ಸರ್ಜರಿ ಆಗಿರ್ಬೋದು ಅಥವಾ because ಅನೇಕ ಕಾರಣಗಳಿಂದ ಆ ಒಂದು ಟೈಮಲ್ಲಿ ಕೊಟ್ಟಿಲ್ಲ ಅಂದರೂ ಕೂಡ it is good, ಆದಷ್ಟು ಬೇಗ ಆ ಒಂದು ಇನಿಸಿಯೇಷನ್ನ ಶುರು ಮಾಡೋದು ತುಂಬಾ ಒಳ್ಳೆಯದು.
ಮಾಡಿ ಹ್ಮ್
ಸೊ ಇದನ್ನ ಒಂದು ಮಾಡೋದ್ರಿಂದ ಮಗುವಿಗೆ ಹಾಗೆ ತಾಯಿಗೆ ಇಬ್ರಿಗೂ ಕೂಡ ಇದರಿಂದ ಬೆನಿಫಿಟ್ಸ್ ಇರುತ್ತೆ. It is just not that it is one sided, ಮಗುವಿಗೆ ಮಾತ್ರ, ಇದು ತಾಯಿಗೆ ಅನೇಕ ಬಾರಿ it is very much beneficial.
hmm hmm ತಾಯಿಗೆ
ಒಂದು ಈ ಒಂದು ರೆಸ್ಪಾನ್ಸಿಂದ ದೇಹಕ್ಕೆ ಬೇಕಾಗಿರುವ ಒಂದು ಕೆಲವು ಸರ್ಜ್ಗಳು ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗೋಕ್ಕೆ ಶುರು ಆಗುತ್ತೆ.
ಹಾ,
ಸೊ ಯೂಟ್ರಸ್ ಏನು ಇನ್ವಲ್ಯೂಟ್ ಆಗಬೇಕೋ ಅದ್ರದ್ದು ಪ್ರೊಸೆಸ್ ಏನಿದೆಯೋ ಅದು ಒಂದು ಸ್ವಲ್ಪ ಶುರು ಆಗೋಕ್ಕೆ ಆಸ್ಪದ ಕೊಡುತ್ತೆ.
ಓಕೆ, ಹಾ,
ಎರಡನೇದು ಮಿಲ್ಕ್ ಪ್ರೊಡಕ್ಷನ್ಗೆ ಈ ಒಂದು ಸಕ್ಲಿಂಗ್ ರಿಫ್ಲೆಕ್ಸ್ ಏನು ಶುರು ಆಗಿರುತ್ತೋ ಒಂದು ಎರಡು ಮೂರು ದಿನದಲ್ಲಿ ಹಾಲಿನ ಉತ್ಪತ್ತಿ ಅಥವಾ ಅದ್ರದ್ದು ಎಸ್ಟಾಬ್ಲಿಷ್ಮೆಂಟು ಚೆನ್ನಾಗಿ ಆಗೋಕ್ಕೆ ಶುರು ಆಗುತ್ತೆ.
ಚೆನ್ನಾಗಾಗತ್ತೆ. ಹ್ಮ್
ಸೊ ಸ್ತನ್ಯ ಅಥವಾ ಬ್ರೆಸ್ಟ್ ಮಿಲ್ಕ್ದು ಪ್ರೊಡಕ್ಷನ್ ayurveda ದ ಪ್ರಕಾರ, ನಮ್ಮ ಸಿದ್ಧಾಂತಗಳ ಪ್ರಕಾರ ಮೊದಲನೇದಾಗಿ ನಾವು ಏನು ಆಹಾರನ ತಿಂದಿರ್ತೀವೋ ಅದರದ್ದು ಒಂದು ಸಟಲ್ ಪಾರ್ಟ್ ಆಗಿ ಆಹಾರ ರಸ ಏನು ಉತ್ಪತ್ತಿ ಆಗಿರುತ್ತೋ ಅದರಿಂದ ನಮ್ಮ ಧಾತುಗಳೆಲ್ಲ ಅದರದ್ದು ಪೋಷಣೆ ಆಗುತ್ತೆ.
ಹ್ಮ್
ಇದನ್ನ ನಾನು ಹಿಂದಿನ ಸಂಚಿಕೆಗಳಲ್ಲೂ ಹೇಳಿದ್ದೀನಿ.
ಹ್ಮ್ ಹೌದು,
ಮೊದಲನೇ ಧಾತು ರಸಧಾತುವಾಗಿ ಅದು ಸಹಾಯ ಮಾಡುತ್ತೆ, it helps ಇನ್ ಅದಕ್ಕೆ ಪೋಷಣೆ ಕೊಡ್ತಕ್ಕಂಥದ್ದಾಗುತ್ತೆ.
ರಸಧಾತು. ಹ್ಮ್
ಅದರಿಂದ ನೆಕ್ಸ್ಟ್ ಬರ್ತಕ್ಕಂಥದ್ದು ರಕ್ತ ಧಾತು, ಹಾಗೆ ಮಾಂಸ, ಮೇಧ, ಅಸ್ಥಿ, ಮಜ್ಜ, ಶುಕ್ರ ಇವೆಲ್ಲ ಧಾತುಗಳಿಗೆ ಆಹಾರ ಪೋಷಣೆ ಕೊಡುತ್ತೆ.
ಮಜ್ಜ.
ಇವಾಗ ರಸಧಾತುವಿನ ಉಪಧಾತುವಾಗಿ ಬರ್ತಕ್ಕಂಥದ್ದು ಇದು ಸ್ತನ್ಯ.
ಹ್ಮ್ ಹ್ಮ್
ಸೊ ನಮ್ಮ ಆಹಾರ ರಸದ ಒಂದು ಪೋಷಣೆಯಿಂದ ಬರ್ತಕ್ಕಂಥದ್ದು. So it's very much dependent on what food the body is getting, the mother is taking.
the mother is taking.
ಅದರದ್ದು ಅದಕ್ಕೆ ಅದರದ್ದು we give a lot of importance in the pregne in the post natal ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ. ಇದನ್ನ ನೀವು ನೋಡಿದ ಅದಕ್ಕೆ ನಾನು ನೈನ್ತ್ ಮಂತಿನ ಒಂದು ನಾವು ಏನು ಮಾತಾಡ್ತಾ ಇದ್ವಲ್ಲ ಆಹಾರ ಕ್ರಮದ್ದು ನಾವು ಹೇಳುವಾಗ ಕೆಲವು ಆಹಾರಗಳು ಆ ಒಂದು ಸಮಯದಿಂದಾನೇ ಶುರು ಮಾಡಿರ್ತಾರೆ to see that milk production is optimum, satisfactory, baby satisfied, mother is not having other problems.
ಆಹಾರ ಕ್ರಮದ ಕುರಿತಾಗಿ ಹೇಳಿದ್ವಿ. ಹ್ಮ್
So ಈ ಒಂದು ಸ್ತನ್ಯಪಾನದ ಒಂದು ವಿಶೇಷತೆ ಈ ಒಂದು ಸಮಯದಿಂದನೇ ಇದು ಶುರು ಆಗುತ್ತೆ. ಸೊ ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, there is a pot of water ಅಥವಾ ಒಂದು ಮಡಿಕೆಯಲ್ಲಿ ನೀರನ್ನ ತುಂಬಿಸಿ ಅದನ್ನ ಅವರ ಒಂದು ಸೂತಿಕಾಗರ ಅಥವಾ ಒಂದು ಪೋಸ್ಟ್ ನೇಟಲ್ ರೂಮ್ ಏನಿರತ್ತಲ್ಲ, ಬಾಣತಿ ಚರ್ಯದ ಒಂದು ರೂಮು, ಅದು ಒಂದು ಅದರದ ಪಕ್ಕದಲ್ಲಿರುತ್ತೆ.
ಹ್ಮ್
ಹಾಗೆ ಒಂದು ದೀಪ ಹೇಗೆ ಉರಿಯುತ್ತಿರುತ್ತೋ ಅದು ಇರುತ್ತೆ. ಸ್ತನ್ಯಪಾನಕ್ಕೆ ಕೆಲವು ಔಷಧಿಗಳು ಏನೇನು ಬೇಕೋ ಅದು ಕೂಡ ಅವರ ಒಂದು ಕೊಠಡಿಲಿರುತ್ತೆ.
ಹ್ಮ್ ಹ್ಮ್
ಹಾಗೆ ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು ಮಗುಗೆ ಆಗಲಿ ಹಾಗೆ ತಾಯಿಗೂ ಆಗಲಿ.
ತಾಯಿಗೆ.
ಇವಾಗ ಕೆಲವು ಆಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತಕ್ಕಂಥ ಕೆಲವು ದ್ರವ್ಯಗಳು, ಅರ್ಶಿನ ಆಗಿರ್ಬೋದು, ಬಜೆ ಆಗಿರ್ಬೋದು ಅಥವಾ ಕುಷ್ಠ ಆಗಿರ್ಬೋದು. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಆ ಕಾಲದಿಂದನೇ ಉಪಯೋಗಿಸ್ತಿದ್ರು. ಇವಾಗ ನೋಡಿರ್ಬೋದು ನೀವು ಇತ್ತೀಚಿನ ದಿನಗಳಲ್ಲೂ ಕೂಡ ಅದನ್ನ ಒಂದು ಬಜೆಯ ಒಂದು ಕಡ್ಡಿನ ಕೈಗೆ ಕಟ್ಟೋದಾಗ್ಲಿ ಅಥವಾ ಮಗುವಿನ ಒಂದು ಕತ್ತಿಗಾಗ್ಲಿ ಅಥವಾ ಕೈಗಾಗ್ಲಿ ಕಟ್ಟಿರೋದನ್ನ ನಾವು ಇತ್ತೀ ಇವಾಗಲೂ ನೋಡ್ತೀವಿ.
ಹೌದು, ಕಟ್ತಾರೆ.
So they all have a lot of importance. So ಇದನ್ನ ಈ ಸ್ತನ್ಯಪಾನ ವಿಧಿಯಲ್ಲೂ ಕೂಡ ಇದ್ರ ಬಗ್ಗೆ ಮೆನ್ಷನ್ಸ್ ಇದೆ. ಸೊ ಇದು ಒಂದು ಅದರದ್ದು ಶುರು ಮಾಡೋದು ಅಥವಾ ಹೇಗೆ ಮಾಡೋದಂತ ಹೇಳೋದ್ರಲ್ಲಿ ಇದು ಬಂದು ಬರ್ತಕ್ಕಂಥದ್ದು.
ಹ್ಮ್
ಬ್ರೆಸ್ಟ್ ಫೀಡಿಂಗ್ ಅಲೋನ್ ಇವಾಗ ಟ್ವೆಂಟಿ ಥೌಸಂಡ್ ಮೆಟರ್ನಲ್ ಡೆತ್ಸ್ ಏನಿದೆ, it has prevented that in the past.
hmm
ಇವಾಗ ಒಂದು ರಿಸರ್ಚ್ ಪ್ರಕಾರ, ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ, so this is the number.
ಹ್ಮ್
ಜೊತೆಗೆ it has also prevented ಮಗುವಿನ ಒಂದು ಆ ಒಂದು ಅಂಡರ್ ಫೈವ್ ಇಯರ್ಸ್ ಅಲ್ಲಿ ಬರ್ತಕ್ಕಂಥ ಒಂದು ಮಾರ್ಟಾಲಿಟಿ ಅಥವಾ ಡೆತ್ ರೇಟ್ ಏನಿದೆ, ಅದು ಕೂಡ it has saved almost eight lakh twenty three thousand death. So breast feeding is so important ಅಂತ. ಬ್ರೆಸ್ಟ್ ಫೀಡಿಂಗಲ್ಲಿ ನಾವು ನೋಡಿದ್ವಿ, ಎಸ್ಪೆಷಲಿ ಕ್ಯಾನ್ಸರ್ಸ್, ಬ್ರೆಸ್ಟ್ ಕ್ಯಾನ್ಸರ್ಸಿನ ಒಂದು ಇನ್ಸಿಡೆನ್ಸ್ ಬರೋದು ತುಂಬಾ ಕಡಿಮೆ ಆಗುತ್ತೆ.
ಪ್ರಮಾಣ.
So that is the one of the high rates for you know mortality rates ಅಲ್ಲಿ ನಾವು ನೋಡಿದಾಗ.
ಹ್ಮ್
ಸೊ ಡೆತ್ಗೆ ಇವಾಗ due to cancers is very high. So breast cancer, ತಾಯಿಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬರೋದಾಗ್ಲಿ ಅಥವಾ ಕೆಲವು ಮೆಟಬಾಲಿಕ್ ಡಿಸಾರ್ಡರ್ಸ್, ಶುಗರ್ ಬರೋದಾಗ್ಲಿ ಅಥವಾ ಕೊಲೆಸ್ಟ್ರಾಲ್ ಅಥವಾ ಹಾರ್ಟ್ ಡಿಸೀಸಸ್ ತೊಂದರೆಗಳು ಬರಲಿ ಅಥವಾ ಕೆಲವು ಮೆದುಳಿನ ಸಮಸ್ಯೆಗಳಾಗಿರ್ಬೋದು, ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು.
ಹ್ಮ್ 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 ಹಾ ಹಾ
So all of this is prevented just by breast feeding.
Okay.
So it is a very important must do activity for all the new mothers. So ಇದು ಒಂದಾದರೆ, ಮಗುವಿಗೂ ಕೂಡ ತಾಯಿಯ ಒಂದು ಹಾಲಿಂದ ಒಂದು ಪೋಷಣೆ ಒಂದು ಏನು ಸಿಗತ್ತೆ, ಸೊ ಬೇಕಾಗಿರೋ ಒಂದು ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಏನಿದೆ, ಅಮೈನೋ ಆಸಿಡ್ಸ್ ಆಗಿರ್ಬೋದು ಅಥವಾ ಅದರಲ್ಲಿ ಇರ್ತಕ್ಕಂಥ ಪ್ರೋಟೀನ್ಸ್ ಆಗಿರ್ಬೋದು, ಕೆಲವು ಡೈಜೆಸ್ಟಿವ್ ಎನ್ಸೈಮ್ಸ್ ಅಂತ ಹೇಳ್ತೀವಿ, ಅದ್ರದ್ದು ಉತ್ಪತ್ತಿ ಆಗೋದು ಅಥವಾ ಅದನ್ನ ಒಂದು ಪ್ರೊಸೆಸ್ ದೇಹದಲ್ಲಿ ಆಗದೆ ಈ ಹಾಲಿಂದ, ಸೊ ತಾಯಿಯ ಒಂದು ಹಾಲು ಸ್ತನ್ಯಪಾನದಿಂದ.
ಹ್ಮ್ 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 ಹ್ಮ್
ಸೊ ಅದರದ್ದು ಒಂದು ಆಕ್ಟಿವಿಟಿ ಆಗತ್ತೆ. ಸೊ ಮಕ್ಕಳಿಗೆ ಒಂದು ರೀತಿಯಲ್ಲಿ ಸೆಕ್ಯೂರಿಟಿ ಸಿಗತ್ತೆ. They are not very cranky, irritability ಇರಲ್ಲ ಮಕ್ಕಳಲ್ಲಿ, ಮೆಟಬಾಲಿಕ್ ಪ್ರಾಬ್ಲಮ್ ಸಾಕಷ್ಟು ಮಟ್ಟಿಗೆ ಕಡಿಮೆ ಇರುತ್ತೆ.
hmm hmm
They don't have diarrhoea ಆಗಿರ್ಬೋದು ಅಥವಾ ಬೇರೆ ಥರದ್ದು ಬೋನ್ ಪ್ರಾಬ್ಲಮ್ಸ್ ಆಗಿರ್ಬೋದು. So all of that is in control when they are being breast fed. So breast feeding ಅನ್ನೋದು it is one of the most vital procedures that has to be followed for a new mother.
okay Okay.